ಶ್ರೀ ಅಗ್ನಿ ಚರಮೂರ್ತಿ ಕಾರ್ತಿಕ ಮಹೋತ್ಸವ ಸಂಭ್ರಮ ಸಡಗರದಿಂದ ಜರುಗಿತು. ತಾಳಿಕೋಟೆ ನಗರದ ಶ್ರೀ ಶಾಂತವೀರ ಮಹಾಸ್ವಾಮಿ ಚರಂತಿಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮ ನೂರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಮಂಗಳವಾರ ಜರುಗಿತು. ಕಾರ್ತಿಕೋತ್ಸವ ನಿಮಿತ್ತ ಬೆಳಿಗ್ಗೆ ಕರ್ತೃಗದ್ದಿಗೆ ವಿಶೇಷ ಪೂಜೆ ಹಾಗೂ ಹೂವಿನ ಅಲಂಕಾರವನ್ನು ಮಾಡಿ ಅರ್ಚಕರಾದ ಶ್ರೀ ಜಗದೀಶ್ ಹಿರೇಮಠ ಅವರು ಪೂಜಾ ಕಾರ್ಯವನ್ನು ನೆರವೇರಿಸಿದರು. ಭಕ್ತರಿಗೆ ಮಧ್ಯಾಹ್ನ ಮತ್ತು ರಾತ್ರಿ ವಿಶೇಷವಾಗಿ ಅನ್ನಪ್ರಸಾದವನ್ನು ಏರ್ಪಡಿಸಲಾಗಿತ್ತು. ಸಾಯಂಕಾಲ ಕಾರ್ತಿಕ ಇಳಿಸುವ ಕಾರ್ಯಕ್ರಮವನ್ನು ಭಕ್ತರ ಸಮ್ಮುಖದಲ್ಲಿ ಶ್ರೀ ಶಟಸ್ಥಳ ಬ್ರಹ್ಮ ಶಿವಯೋಗಿ ಶಿವಾಚಾರ್ಯರು ಚರಂತಿಮಠ ತಾಳಿಕೋಟಿ ಅಣದೂರ ಇವರ ಅಮೃತ ಹಸ್ತದಿಂದ ನೆರವೇರಿಸುತ್ತಾ ಭಕ್ತರಿಗೆ ಆಶೀರ್ವಚನ ನೀಡಿದರು. ಮಹಿಳೆಯರು ಭಜನೆ, ಕೀರ್ತನೆ, ಭಕ್ತಿ ಹಾಡುಗಳನ್ನು ಹಾಡಿದರು. ಸಂಗಯ್ಯ ಚರಂತಿಮಠ, ಸುಭಾಷ್ ಅಲ್ಲಾಪುರ, ಪವಡಯ್ಯ ಚರಂತಿಮಠ, ಪರಮಯ್ಯ ಹಿರೇಮಠ, ಶ್ರೀಶೈಲ ವಿಭೂತಿ, ವಿರೂಪಾಕ್ಷಿಗೌಡ ಪಾಟೀಲ್, ಶಾಂತಗೌಡ ದೇಸಾಯಿ, ಶರಣು ಪಾಲ್ಕಿ, ರಾಜು ಅಲ್ಲಾಪುರ, ಶಿವು ಅಲ್ಲಾಪುರ, ಗುರುನಾಥಗೌಡ ಮಸ್ಕನಾಳ, ದೀಪು ಚರಂತಿಮಠ, ಶರಣು ಬೀಳೆಭಾವಿ, ಶ್ರೀ ಖಾಸ್ಗತೇಶ್ವರ ಸೊಸೈಟಿಯ ಸಿಬ್ಬಂದಿ ವರ್ಗ ಹಾಗೂ ಮಹಿಳೆಯರು, ಮಕ್ಕಳು ಹಾಗೂ ಊರಿನ ಗಣ್ಯರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಸಜ್ಜನ ಜೊತೆಗೆ ಶ್ರೀಶೈಲ ಸಜ್ಜನ, ತಾಳಿಕೋಟೆ, Mtvnewskannada. ನಮ್ಮ ನಡೆ ನ್ಯಾಯದ ಕಡೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ seven two five nine two one eight six four zero, nine seven four three one five six zero two eight, ಏಳು ಎರಡು ಐದು ಒಂಬತ್ತು ಎರಡು ಒಂದು ಎಂಟು ಆರು ನಾಲ್ಕು ಸೊನ್ನೆ, ಒಂಬತ್ತು ಏಳು ನಾಲ್ಕು ಮೂರು ಒಂದು ಐದು ಆರು ಸೊನ್ನೆ ಎರಡು ಎಂಟು.
ವೀರೇಶ್ವರ ಮಹಾರಾಜ ಕಿ ಜಯ, ವೀರೇಂದ್ರ ಶಿವಾಚಾರ್ಯ ಮಹಾರಾಜ ಕಿ ಜಯ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜಯ, ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ ಜಯ. ಸಾಂಬ ಜಯ ನಮಃ ಪಾರ್ವತಿ.
ಯದ್ಭಾಸ ಭಾಸತೆ ವಿಷ್ಣು ಯತ್ ಸಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಯಾರು ಮಾತಾಡ್ತಾರೆ? ಪ್ರಾತಸ್ಮರಣೀಯರಾದ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿ ಈ ಮಠದ ಕರ್ತೃ ಶಾಂತವೀರೇಶ್ವರರನ್ನ, ಮುರುಘೇಂದ್ರ ಶಿವಯೋಗಿಗಳನ್ನ ಸ್ಮರಣೆ ಮಾಡ್ತಾ ನಲವತ್ತೈದು ದಿನಗಳವರೆಗೆ ಈ ಕಾರ್ತಿಕ ಸಮಾರಂಭವನ್ನ ಆಚರಣೆ ಮಾಡಿಕೊಂಡು ಬಂದು ಇವತ್ತಿನ ದಿನ ಸಮಾಪ್ತಿಯ ಕಾರ್ಯಕ್ರಮದಲ್ಲಿ ಸಹಭಾಗಿಯಾದಂಥ ತಾಳಿಕೋಟೆಯ ಸುತ್ತಮುತ್ತಿನ ಸದ್ಭಕ್ತರಲ್ಲಿ, ತಂದೆ ತಾಯಿಗಳಲ್ಲಿ ಎನ್ನ ಅನಂತ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ನಮ್ಮ ಸುಭಾಸ ಬಿಳೆಬಾವಿಯವರು ಈ ಮಠದ ಬಗ್ಗೆ ಆಗಲಿ, ಈ ಕರ್ತೃ ಗದ್ದುಗೆಯ ಬಗ್ಗೆ ಸಾಕಷ್ಟು ಜನರು ಇಲ್ಲಿ ಅದರ ಮಹತ್ವವನ್ನ ಅನುಭವಿಸಿದ್ದಾರೆ. ಸಾಕಷ್ಟು ಜನ ಇಲ್ಲಿ ಸೇವೆಯನ್ನು ಕೂಡ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಮೇಲಿಂದ ಮೇಲೆ ಇಲ್ಲಿಯ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಬಹಳ ಹುಮ್ಮಸ್ಸಿನಿಂದ, ಭಕ್ತಿ ಶ್ರದ್ಧೆಯಿಂದ ಹೆಚ್ಚಿನ ಮಟ್ಟಿಗೆ ವರ್ಷ ವರ್ಷ ಇದು ಬೆಳೀತಾ ಇದೆ. ನಿಮ್ಮೆಲ್ಲರ ಸೇವೆ ಬಹಳ ಅಮೋಘವಾದಂತಹದ್ದು, ಅಷ್ಟೇ ಮಹತ್ವಪೂರ್ಣವಾದಂತಹದ್ದು. ಯಾಕಂದ್ರೆ ನಾವೇನು ಮಾಡಂಗಿಲ್ಲ ಇಲ್ಲಿ. ನಾವು ಯಾವುದೇ ಪೂರ್ವ ತಯಾರಿಯನ್ನ ಎಂದೂ ಮಾಡಿಲ್ಲ. ನಾವು ಬರೋದ್ರೊಳಗಾಗಿ ಎಲ್ಲ ತಯಾರಿ ಆಗಿರ್ತದೆ. ಅಂದ್ರೇನು, ಸ್ವಲ್ಪ ಇದ್ರೂ ಕೂಡ ಜನ ಆ ಭಕ್ತಿಯಿಂದ ತಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಅವರೆಲ್ಲರೂ ಮಾಡ್ತಾ ಇದ್ದಾರೆ. ಪುಣ್ಯತಿಥಿ ಈ ಕಾರ್ತಿಕ ಮಾಸ ಎರಡೂ ಕಾರ್ಯಕ್ರಮಗಳನ್ನ ನೀವು ಶ್ರದ್ಧೆಯಿಂದ ಮಾಡ್ತೀರ ಅಂತ ತಿಳ್ಕೊಂಡು ಅವರ ಅನುಭವವನ್ನ ಹೇಳಿದ್ರು. ಇಲ್ಲಿ ಯಾರು ಬಂದು ಏನ್ ಬೇಡ್ಕೋತಾರಲ್ಲ, ಎರಡು ದಿನ ಮೂರು ದಿನದೊಳಗಾಗಿ ಅವರ ಇಚ್ಛೆಯನ್ನು ಪೂರ್ಣಗೊಳ್ತದ ಅನ್ನುವಂತಹ ಮಾತನ್ನ. ಅದಕ್ಕೆ ಯಾವಾಗಲೂ ಸತ್ಯವನ್ನ ತಿಳ್ಕೊಂಡು ಸಮಾಧಾನದಿಂದ ನಾವು ಮಠಗಳಿಗೆ, ಗುಡಿಗಳಿಗೆ ಹೋದ್ರೆ ನಿಜವಾಗ್ಲೂ ಕೂಡ ಆ ಶಕ್ತಿಯ ಒಂದು ಮಹತ್ವವನ್ನ ನಮ್ಮೆಲ್ಲರಿಗೂ ಅನುಭವಕ್ಕೆ ಬರ್ತದೆ. ಗಣಪತಿಗೆ ಯಾರೋ ಕೇಳಿದ್ರಂತೆ, ಅಲ್ಲೋ ನೀರಾಗ ಐದ ದಿನ ಇರ್ತೀರಿ, ಎಷ್ಟು ಮಸ್ತ್ ಮಜಾದಾಗಿರ್ತೀಯಲ್ಲ ಅಂತ ಕೇಳಿದ್ರ ಗಣಪತಿ. ಏನಿಲ್ರಿ, ಜೀವನದ ಸತ್ಯ ನಾ ತಿಳ್ಕೊಂಡಿನಿ, ಅದಕ್ಕೆ ನಾನು ಮಸ್ತ್ ಇರ್ತೀನಿ. ಜೀವನದ ಸತ್ಯ ಏನ್ ತಿಳ್ಕೊಂಡಿದ್ರಿ ಅಂತದ್ದು ಅಂತ ಕೇಳಿದ್ರ. ಜೀವನ ಸತ್ಯ ಅಂದ್ರೆ ಏನು ಅದನ್ನ ಹೇಳು ಅಂತ. ಏನಿಲ್ಲ, ಇವತ್ತು ನನ್ನ ಯಾರು ಬಜಾರ್ದಾಗ ಖರೀದಿ ಮಾಡಿ ಉಳಿಸ್ಕೊಂಡು ಪಾಸ್ಕೊಂಡು ತಂದು ಐದು ದಿನನೋ ಹನ್ನೊಂದು ದಿನನೋ ಇಟ್ಟು ನನಗೆಲ್ಲ ಉಣಿಸಿ, ಅದೇ ಒಂದಿನ ಒಂದಿನ ತಲೆ ಮ್ಯಾಗ ಹೊತ್ಕೊಂಡು ಒಯ್ದು ನನ್ನ ನದ್ಯಾಗ ಒಗಿತಾರ ಅನ್ನೋ ಒಂದು ಸತ್ಯ ತಿಳ್ಕೊಂಡಿನಿ, ಅದಕ್ಕೆ ನಾನು ಮಸ್ತ್ ಬಗ್ಗೆ ಇರ್ತೀನಿ ಹನ್ನೊಂದು ದಿನ ಅಂತ ಹೇಳ್ತಾರೆ. ಅದಕ್ಕೆ ಮನುಷ್ಯ ಸತ್ಯವನ್ನ ತಿಳ್ಕೊಳ್ಬೇಕು ಅಷ್ಟ. ನಾ ಇಲ್ಲಿವರೆಗೆ ಇಲ್ಲಿ ಹಾಡೋತ್ನಾಗ ಎಲ್ಲರೂ ಹಾಡಿದ್ರು. ಏನ್ ಹಾಡಿದ್ರು ಅವರೆಲ್ಲ? ಜೀವನ ನಶ್ವರ ಅದ, ಏನು.
ಒಂದು ಫೋಟೋ ಅಲ್ಲಿ ಸ್ವಲ್ಪ ವಿಡಿಯೋ ಅಲ್ಲಿ ನಲ್ವತ್ತು. ನೋಡಿ, ಈ ಕಡೆ ಬರ್ರಿ. ಶರಣಣ್ಣ, ಫೋಟೋ ಅಂತ ಫೋಟೋ ತೆಗಿ. ಫೋಟೋ ಕ್ಲಿಕ್ ಮಾಡಿ ಹಂಗ ವಿಡಿಯೋ ಮಾಡಿಬಿಡೋಣ. ಬರ್ರಿ, ವಿಡಿಯೋ ಆಯ್ತು. ಓಕೆ, ಒಂದೆರಡು ಮೇಣ್ಮತ್ತಿ ಕೊಡ್ರಿ. ಇಲ್ಲಿ ಕೊಟ್ರೆ, ಅಲ್ಲಿ ಕೊಡ್ರಿ, ಅಲ್ಲಿ ಕೊಡ್ರಿ.
ಪರದೇಶಿ ಮಗಳೆಂದು ಮರ ಗುರುಬೇಕವ್ವ ತಂಗಿ ನಡೆನುಡಿ ಕಲೆಸೂತ ಹಿಡಿದವರ ಮರೆಸೂತ, ನಡೆನುಡಿ ಕಲೆಸೂತ ಒಡಲು ಹಳೆಯುವ ಭಾವ ಕಡಲಾದ. ತಂಗಿ ನೀ ಕೇಳವ್ವ ಹಗ್ಗದ ಮೈಮ, ತಂಗಿ ದೇಶದೊಳಗೆ ನಮ್ಮ ಒಡೆಯ ಪಂಚಾಕ್ಷರಿ ಗುರು ಬೇಕವ್ವ ತಂಗಿ, ಗುರು ಬೇಕ, ಗುರು ಬೇಕವ್ವ ತಂಗಿ, ಗುರು ಬೇಕ.
ನಿಜ ಕರ್ಮ ಮೊದಲ ಬರದು ಕಳಿಸಾನೋ ಬ್ರಹ್ಮ, ಮೊದಲ ಬರದು ಕಳಿಸಾನೋ ಬ್ರಹ್ಮ. ಯಾವ ಅಡಿವ್ಯಾಗಿನ ಕಲ್ಲ, ಯಾವ ಮಠಕ ಹಾಕ್ಬೇಕು ಬಾಗಿಲ, ಯಾವ ಅಡಿವ್ಯಾಗಿನ ಕಲ್ಲ, ಯಾವ ಮಠಕ ಹಾಕ್ಬೇಕು ಬಾಗಿಲ, ಯಾವ್ದ ಗುಡ್ಡದಾಗ ಬೆಳೆದಂತ ಹುಲ್ಲ, ಯಾವ್ದ ಗುಡ್ಡದಾಗ ಬೆಳೆದಂತ ಹುಲ್ಲ, ಇಟ್ಟನವರ ಹೆಸರ ಮ್ಯಾಲ. ಯಾರ ಮನೆಗ ಹುಟ್ಟಿದ ಎಣ್ಣ, ಯಾವ ಆಕಳ ಹಾಲಿನ ಗಿಣ್ಣ, ಯಾರ ಮನೆಗ ಹುಟ್ಟಿದ ಎಣ್ಣ, ಯಾವ ಆಕಳ ಹಾಲಿನ ಗಿಣ್ಣ, ಮೊದಲ ಬರೆದ ಕಳಶಾನೋ ಬ್ರಹ್ಮ, ಬ್ರಹ್ಮ,
ಸುದ್ಗಳೇನ ಇದು ಪಿನ್ ತೆಗಿತೀನಿ. ಹಿಂಗ್ ಪಿನ್ ತೊಗೊಂಡು ಆ ಕಡೆ ತೊಗೊಂಬಂದ್ಬಿಟ್ರೆ ನಾ ಹಾಕ್ತೇನೆ ಇಲ್ಲಿ.
ಮೊದಲ ಬರೆದು ಕಳಶಾನೋ ಬ್ರಹ್ಮ.